ಆಮೇಲೆ ಒಂದು ಅದು ಮಂತ್ರಿಸಿದ ಕಾಯಿ ಅದು ತಗೊಂಡು ಮನೇಲಿ ಇಟ್ಟು ಇಟ್ಟಿದ ತಕ್ಷಣ ಏನಾಗೋಯ್ತು, ನೆಗೆಟಿವ್ ಎನರ್ಜಿಗಳೆಲ್ಲ ಬರೋದು ನಿಂತೋಯ್ತು. ಆಮೇಲೆ ನಮ್ಮ ಮಗಳಿಗೆ ಭಯ ಬೀತು, ತುಂಬಾ ಭಯ ಪಡ್ತಾ ಇದ್ದೆ. ಅದೆಲ್ಲ ದೋಷ ನಿವಾರಣೆ ಆಗಿ ತುಂಬಾ ಅನುಗ್ರಹ ಒಳ್ಳೇದಾಗಿದೆ. ಆಮೇಲೆ ನನ್ನ ಕೆಲಸ ಕಾರ್ಯಗಳೆಲ್ಲ ಸ್ತಂಭನ ಆಗಿತ್ತು. ಅಂದ್ರೆ ಆರ್ಥಿಕ ಪರಿಸ್ಥಿತಿ, ದುಡ್ಡು ಅದು ಇದು, ಸೈಟ್ ವ್ಯವಹಾರ ಎಲ್ಲ ನಿಂತೋಗ್ಬಿಟ್ಟಿತ್ತು. ಆಮೇಲೆ ಗುರುಗಳ ಆಶೀರ್ವಾದದಿಂದ ಅದೆಲ್ಲ ಇವಾಗ ಒಂಥರ ಕತ್ಲಿಂದ ಬೆಳಕಿಗೆ ಬಂದು ಅದು ಪ್ರತಿಫಲ ಕೊಡಕ್ಕೆ ಶುರುವಾಗ್ತಾ ಇದೆ. ಎಲ್ಲ ಗುರುಗಳ ಆಶೀರ್ವಾದ, ಮಹಾ ಅದ್ಭುತವಾದ ಶಕ್ತಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಪರಮ ಪೂಜ್ಯ ಗುರುಗಳಾದ ಶ್ರೀ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳ ಶಿಷ್ಯರಾದ ಭದ್ರಕಾಳಿ ಉಪಾಸಕರು ಮುನಿಯಲ್ಲಪ್ಪನವರು ಸುಮಾರು ಮೂವತ್ತ ನಾಲ್ಕು ವರ್ಷಗಳಿಂದ ಲಕ್ಷಾಂತರ ಜನರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾರೆ. ಮಾಟ ಮಂತ್ರ ನಿವಾರಣೆ, ದುಷ್ಟ ಶಕ್ತಿ ನಿವಾರಣೆ, ಸರ್ಪದೋಷ ನಿವಾರಣೆ, ಚೌಡಿ ಪ್ರಯೋಗ ನಿವಾರಣೆ, ಮೋಕ್ಷ ನಾರಾಯಣ ಬಲಿಭೂತ, ಪ್ರೇತ ಉಚ್ಚಾಟನೆ, ಬಾಲ ಅರಿಷ್ಟ ನಿವಾರಣೆ, ವ್ಯಾಪಾರ ವ್ಯವಹಾರಗಳಲ್ಲಿ ಜನ ಆಕರ್ಷಣೆ, ಧನ ಆಕರ್ಷಣೆ, ಸರ್ವ ಕಾರ್ಯ ಸಿದ್ಧಿ ಯಂತ್ರಗಳನ್ನು ಮಾಡಿಕೊಡುತ್ತಾರೆ.
ಕಠಿಣ ಸಮಸ್ಯೆಗಳನ್ನು ಮಂಡಲ ಪೂಜೆ ಮಾಡಿ ಬಿಡಿಸಿಕೊಡುತ್ತಾರೆ. ಇದರಿಂದ ಸಾವಿರಾರು ಕುಟುಂಬಗಳ ಲಕ್ಷಾಂತರ ಜನರು ಒಳಿತನ್ನು ಕಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ವೀಕ್ಷಕರೇ, ಜೀವನದಲ್ಲಿ ಒಮ್ಮೆಯಾದರೂ ಭಕ್ತರಹಳ್ಳಿ ಶ್ರೀ ಶನೇಶ್ವರ ಶ್ರೀ ಮಹಾದುರ್ಗೆ ದೇವಸ್ಥಾನಕ್ಕೆ ಹೋಗಿ ಸರ್ಪ ಸಂಸ್ಕಾರದಲ್ಲಿ ಭಾಗಿಯಾಗಿ. ಈ ಸರ್ಪ ಸಂಸ್ಕಾರವನ್ನು ಮಾಡಿಸುವುದರಿಂದ ಮನುಷ್ಯರ ಜೀವನದಲ್ಲಿ ಬರುವಂತಹ ಸಾವಿರಾರು ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸದ ಸಮಸ್ಯೆ, ಕೋರ್ಟು ಕಚೇರಿ ಸಮಸ್ಯೆ, ಉದ್ಯೋಗದ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಭೂಮಿ ವ್ಯವಹಾರದ ಸಮಸ್ಯೆ, ಅಂಗಡಿ ಮುಗ್ಗಟ್ಟಿನ ಸಮಸ್ಯೆ, ಶತ್ರು ಸಮಸ್ಯೆ, ಹೇಳುತ್ತಾ ಹೋದರೆ ಒಂದ ಎರಡ ಸಾವಿರಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗಲಿದೆ. ಸರ್ಪ ಸಂಸ್ಕಾರವನ್ನು ಯಾವ ರೀತಿ ಮಾಡುತ್ತಾರೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ಕಣ್ಣಾರೆ ನೀವೇ ನೋಡಿ ವೀಕ್ಷಕರೇ.
ಮಾಂ ಹ್ರೀಂ ಕ್ರೋಂ ಯಾರಾ ಲಾವಾ ಶಾಶಾಸ ಹೋಂ ಹಂಸಃ ದೇವಸ್ಯ ಸರ್ವೇಂದ್ರಿಯಾಣಿ. ಓಂ ನಮೋ ನಾಗದೇವತಾಯ ನಮಃ. ಓಂ ಹಾಂ ಹ್ರೀಂ ಕ್ರೋಂ ಯಾರಾ ಲಾವ ಶಾಶಾಸ ಹೋಂ ಸಹ ದೇವಸ್ಯ ವಾಂಗ್ಮನ ಚಕ್ಷು ಶ್ರೋತ್ರಂ ಜಿಹ್ವ ಗ್ರಾಣ ಪ್ರಾಣಃ ಇಹೈವಾಗತ್ಯ ಸ್ವಸ್ಥಯೇ ಸುಖಂ ಚಿರಂ ತಿಷ್ಠಂತು ಸ್ವಾಹ. ಓಂ ನಮೋ ನಾಗದೇವತಾಭ್ಯಾಂ ನಮಃ. ಮೂರು ಸರಿ ಓಂ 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 ಇದಂ ದೇವಿ ಪ್ರಾಣವಶ್ಯಂ ಕುರು ಕುರು ಸ್ವಾಹ. ಓಂ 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 ಇದಂ ದೇವಿ ಪ್ರಾಣವಶ್ಯಂ ಕುರು ಕುರು ಸ್ವಾಹ. ದೇವತ್ವರ್ಚಾಯ ಮಾಮ ಏತೇಶ ಕರ್ಷಣಃ ಅಸು ನೈತಿ ಭದ್ರಸ್ಮ ಚಕ್ಷುಃ ಪುನಃ ಪ್ರಾಣೋ ಮಿಹಿನೋ ದೇಹಿ ಭೋಗಂ ಚೋಕ್ಷ್ಯ ಪಶ್ಯೇಮ ಸೂರ್ಯ ಮುಚ್ಚರಂತಾಮೃತ ಹೃದಯಾನಸುತ ಇಹೈವ ಭವ್ಯಾತಿಷ್ಠ ಪರ್ವತ ಇದಾವಿಚಾಚರ ಇಂದ್ರಾವ್ಯಃ ಧ್ರುವಾಸ್ತಿಷ್ಠ ಇಹ ರಾಷ್ಟ್ರಮುದಾರಯ ನಮೋ ನಮಃ. ಓಂ ನಮೋ ನಾಗದೇವತಾಯ ನಮಃ. ಓಂ.
ಓಂ ವಿಷ್ಣು ಪಾದಶ್ರಿಯಾಯ ನಮಃ ಪಾದೌ ಪೂಜಯಾಮಿ. ಹೇಳಿ ಓಂ ನಮೋ ನಾಗದೇವತಾಯ ನಮಃ. ಅನಂತಾಯ ನಮಃ ಜಂಗಂ ಪೂಜಯಾಮಿ. ತಕ್ಷಕಾಯ ನಮಃ ಜಾನುನಿ ಪೂಜಯಾಮಿ. ಕಾರ್ಕೋಟಕಾಯ ನಮಃ ಊರುಂ ಪೂಜಯಾಮಿ. ವಾಸುಕಿಯೇ ನಮಃ ಕಟಿಂ ಪೂಜಯಾಮಿ. ಶಂಖಪಾಲಾಯ ನಮಃ ನಾಭಿಂ ಪೂಜಯಾಮಿ. ಪದ್ಮನಾಭಾಯ ನಮಃ ಉದರಂ ಪೂಜಯಾಮಿ. ಅಸ್ಯ ಶ್ರೀಚಂದೋ ಋಷಿ ಅಗ್ನಿದ್ರೇವತಾ ಭೃಗುಗಾಯತ್ರಿ ಪಾವಕಃ ಕೀಲಕಂ ರಂ ಬೀಜಂ ಟಂ ಟಂ ಶಕ್ತಿ ಸ್ಫ್ರೂಂ ಕೀಲಕಂ ಹವರೆ ವಿನಿಯೋಗಃ. ಸ್ಫ್ರೂಂ ಹಿರಣ್ಯಾಯ ನಮಃ ಹೃದಯಾಯ ನಮಃ ಶ್ರುಂ ಗಗನಾಯ ನಮಃ ಶಿರಸೇ ನಮಃ ಸ್ವಾಹ. ಶ್ರುಂ ರಕ್ತಾಯ ನಮಃ ಶಿಖಾಯೇ ವಷಟ್ ಶ್ರುಂ ಕೃಷ್ಣಾಯ ನಮಃ ಕವಚಾಯ ಹುಂ. ಸರ್ ನಮಸ್ಕಾರ. ಇವರು ಬೆಂಗಳೂರಿಂದ ಬಂದಿರೋದು. ಇವರು ಈಗಾಗಲೇ ಒಂದು ಐದು ಸರಿ ಏನೋ ದರ್ಶನಕ್ಕೆ ಬಂದಿದ್ದಾರೆ ದೇವಸ್ಥಾನಕ್ಕೆ. ಇವರು ಬಹಳಷ್ಟು ದೇವಿ ಆರಾಧಕರು. ಇವರು ಅಂದರೆ ಇದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರೋಂಥ ವ್ಯಕ್ತಿ, ಸಾಮಾನ್ಯವಾದ ವ್ಯಕ್ತಿ ಅಲ್ಲ ಇವರು. ಇವರು ಫಸ್ಟ್ ಸರಿ ಬಂದಾಗ ಇವ್ರ ಮಾತುಗಳನ್ನ ನಾನು ಕೇಳಿದಾಗ ಸುಮ್ಮನೆ ಸ್ತಂಭನ ಆದೆ. ಅಂದರೆ ಎಷ್ಟು ಜನ ಮಾತಾಡ್ತಾ ಇದ್ದಾರೆ ಆ ದೇವಿ ಬಗ್ಗೆ, ಪೂಜೆ ಬಗ್ಗೆ, ಏನಾದರೂ ಒಂದು ಪ್ರಶ್ನೆ ಹೇಳೋದ್ರ ಬಗ್ಗೆ ಇವ್ರ ಬಾಯಿಂದ ನಾವೇ ಕೇಳಬೇಕು ಅನ್ನೋಷ್ಟು ಮಾತಾಡ್ತಾ ಇದ್ರು. ನಾವು ಸುಮ್ಮನೆ ಕೇಳಿಸ್ಕೊಂಡಿದ್ವಿ. ಆಮೇಲೆ ಇವ್ರು ನಮಗೊಂದು ಸಣ್ಣದು ಒಂದು ಪುಸ್ತಕ, ಅದು ಅದು ಪ್ರಶ್ನೆ ಹಾಕುವಂಥದ್ದು, ಸುಮಾರು ಅಲ್ಲಿ ಸಾವಿರಾರು ವರ್ಷಗಳದ್ದು ಅದು ತಾಳೆಗರಿ ಗ್ರಂಥದಲ್ಲಿ ಇದ್ದಂಥದ್ದು, ಅದು ಜೆರಾಕ್ಸ್ ಹಾಕಿ ನನಗೆ ಒಂದು ತಂದು ಕೊಟ್ಟರು ಅವರು. ಅದರಲ್ಲಿ ದಾಳದ ಥರ ಇದೆ, ಅದರಲ್ಲಿ ನಾಲ್ಕು ಬೀಜಾಕ್ಷರ. ಅದನ್ನು ಪ್ರಾರ್ಥನೆ ಮಾಡಿ ಸುಮ್ಮನೆ ಆ ದಾಳನ ಹಂದು ಬಿಟ್ಟರೆ ಅದಕ್ಕೆ ಏನು ಮೇಲೆ ಬೀಜಾಕ್ಷರ ಬರುತ್ತೋ ಆ ಬೀಜಾಕ್ಷರ ಹುಡುಕ್ತಾ ಆ ಬುಕ್ಕಲ್ಲಿ ಹೋದರೆ ಸಂಪೂರ್ಣವಾಗಿ ಮಾಹಿತಿ, ಮನುಷ್ಯನಿಗೆ ಏನು ತೊಂದರೆ ಆಗಿದೆ ನೂರಕ್ಕೆ ನೂರು ಪರ್ಸೆಂಟ್ ಸಿಗೋಂಥದ್ದು ಇವರು ನಮಗೆ ಅದನ್ನು ಕರುಣಿಸಿದ್ರು. ಹಂಗಾಗಿ ಇವರು ಐದನೇ ಸರಿ ಬಂದಿದ್ದಾರೆ. ಒಂದು ಸರಿ ಅವರು ಕೇಳ್ಕೊಳ್ಳಿ, ಇಲ್ಲಿ ಬಂದಮೇಲೆ ಏನೇನು ಪರಿಹಾರ ಆಯ್ತು ಅವ್ರನ್ನೇ ಕೇಳ್ಕೊಳ್ಳಿ.
ಹರಿ ಓಂ ಗುರುಭ್ಯೋ ನಮಃ. ಗುರುಗಳ ಆಶೀರ್ವಾದದಿಂದ ನಮ್ಮ ಮಗಳಿಗೆ ತುಂಬ ಪೇತಬಾಧೆ ಇತ್ತು. ಆಮೇಲೆ ಗುರುಗಳು ಇಲ್ಲಿ ಬಂದಮೇಲೆ ನಾನು ಎಷ್ಟೆಷ್ಟೋ ಪೂಜೆಗಳು ಮಾಡಿ ಎಲ್ಲ ಅಮ್ಮನ ಅನುಗ್ರಹ ಮಾ ಪಡ್ಕೊಂಡಿದ್ದೀನಿ. ಆದರೆ ಸಂಪೂರ್ಣವಾಗಿ ಇದಾಗಿರಲಿಲ್ಲ. ಆದರೆ ಗುರುಗಳು ನಮ್ಮನ್ನು ಕತ್ತಲಿಂದ ಬೆಳಕಿಗೆ ತಂದರು ಇಲ್ಲಿ ಬಂದಮೇಲೆ ಆಶೀರ್ವಾದ ಮಾಡಿ. ಆಮೇಲೆ ಅವರು ಒಂದು ಮ chowdeshwari ಪ್ರಯೋಗ ಮಾಡಿದರು. ಅದಕ್ಕೆ ಅಟೆಂಡ್ ಆಗಿ ಆಮೇಲೆ ಗುರುಗಳ ಆಶೀರ್ವಾದ ಪಡೆದು ಒಂದು ಕಾಯಿ ಕೊಟ್ಟರು. ಆಮೇಲೆ ಒಂದು ಅದು ಮಂತ್ರಿಸಿದ ಕಾಯಿ ಅದು ತೊಗೊಂಡು ಮನೇಲಿ ಇಟ್ಟು ಇಟ್ಟಿದ ತಕ್ಷಣ ಏನಾಗೋಯ್ತು, ನೆಗೆಟಿವ್ ಎನರ್ಜಿಗಳೆಲ್ಲ ಬರೋದು ನಿಂತೋಯ್ತು. ಆಮೇಲೆ ನಮ್ಮ ಮಗಳಿಗೆ ಭಯ ಭೀತಿ ತುಂಬ ಭಯ ಪಡ್ತಾಯಿದ್ಲು. ಅದೆಲ್ಲ ದೋಷ ನಿವಾರಣೆ ಆಗಿ ತುಂಬ ಅನುಗ್ರಹ ಒಳ್ಳೆಯದಾಗಿದೆ. ಆಮೇಲೆ ನನ್ನ ಕೆಲಸ ಕಾರ್ಯಗಳೆಲ್ಲ ಸ್ತಂಭನ ಆಗಿತ್ತು. ಅಂದರೆ ಆರ್ಥಿಕ ಪರಿಸ್ಥಿತಿ, ದುಡ್ಡು ಅದು ಇದು, ಸೈಟ್ ವ್ಯವಹಾರ ಎಲ್ಲ ನಿಂತೋಗ್ಬಿಟ್ಟಿತ್ತು.
ಆಮೇಲೆ ಗುರುಗಳ ಆಶೀರ್ವಾದದಿಂದ ಇದೆಲ್ಲ ಇವಾಗ ಒಂಥರ ಕತ್ಲಿಂದ ಬೆಳಕಿಗೆ ಬಂದು ಅದು ಪ್ರತಿಫಲ ಕೊಡೋಕ್ಕೆ ಶುರುವಾಗ್ತಾ ಇದೆ. ಎಲ್ಲ ಗುರುಗಳ ಆಶೀರ್ವಾದ, ಮಹಾ ಅದ್ಭುತವಾದ ಶಕ್ತಿ. ನಾನು ಈ ಥರ ನನ್ನ ಜೀವಮಾನದಲ್ಲಿ ನಾನು ಸುಮಾರು ಎಲ್ಲ ಗುರುಗಳು, ಎಲ್ಲ ದೇವಸ್ಥಾನಗಳು, ಆಮೇಲೆ ಗೋಕರ್ಣ ಎಲ್ಲ ಕಡೆ ನಾನು ಓಡಾಡಿ ಎಲ್ಲ ನೋಡಿದ್ದೀನಿ. ನಾನು ಇಂಥ ಮಹಾ ಅದ್ಭುತ ಶಕ್ತಿ ನಾನೆಲ್ಲೂ ನೋಡಿರಲಿಲ್ಲ. ಪ್ರತ್ಯಕ್ಷವಾಗಿ ಪ್ರಶ್ನೆ ಮೂಲಕ ನನಗೆ ಅಮ್ಮ ಆಶೀರ್ವಾದ ಮಾಡಿ, ಗುರುಗಳ ಆಶೀರ್ವಾದ ಮಾಡಿ ಕೊಟ್ಟರು. ಆಮೇಲೆ ಇನ್ನೊಂದು, ಮಧ್ಯರಾತ್ರಿನಲ್ಲೆಲ್ಲ ನನಗೆ ಭಯ ಆಗೋದು, ಏನೋ ಒಳಗಡೆ ಬಂದು ಕೂತ್ಕೊಂಡು ಎಲ್ಲ ಇದು ಮಾಡೋದು. ಆಮೇಲೆ ಅಮ್ಮನ ನೆನೆಸ್ಕೊಂಡು, ಗುರುಗಳು ನೆನೆಸ್ಕೊಂಡು ಒಳಗಡೆ ಪ್ರಾರ್ಥನೆ ಮಾಡಿದ ತಕ್ಷಣ ನಿಜವಾಗ್ಲೂ ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ, ಆ ಏನು ಭಯ ಭೀತಿಗಳಲ್ಲಿ ನಿವಾರಣೆ ಆಗಿ ಒಂಥರ ಓಂಕಾರ ಜ್ಯೋತಿ ಬೆಳಗೋದು. ಅದು ಹೇಳಿದ್ರೆ ಬಾಯಲ್ಲಿ ಹೇಳೋಕ್ಕೆ ಮಾತುಗಳಿಲ್ಲ, ಮಹಾ ಅದ್ಭುತವಾದದ್ದು. ಆಮೇಲೆ ಸರಿ, ನಮ್ಮ ಮಗಳಿಗೂ ತುಂಬಾ ಇದಾಗಿತ್ತು. ಅವರೂ ಗುರುಗಳು ಆಮೇಲೆ ಅಮ್ಮನವ್ರನ್ನ ನೆನೆಸ್ಕೊಂಡು, chowdeshwari ಮಾತೆನ ಓಂಕಾರದಲ್ಲಿ ನೆನೆಸ್ಕೊಂಡು ಒಳಗಡೆ ತೊಗೊಂಡಿದ್ದ ತಕ್ಷಣ ಎಲ್ಲ ಭಯಭೀತಿಗಳೆಲ್ಲ ನಿವಾರಣೆ ಆಗಿ ಏನು ಒಂಥರ ಸಂತೋಷ, ಖುಷಿ, ಇದು ಮಾತಲ್ಲಿ ವರ್ಣಕ್ಕೆ ಸಾಧ್ಯನೇ ಇಲ್ಲ. ಅಂಥ ಮಹಾ ಅಮ್ಮನ ಅಪರಾವತಾರ ತಾಯಿ ಗುರುಗಳು. ಇಷ್ಟೊಂದು ಸಾಧನೆ ನಾನು ಎಲ್ಲೇ ಇರಲಿಲ್ಲ, ಇಂಥ ಮಹಾ ಗುರುಗಳು ನಾನು ಎಲ್ಲೂ ನೋಡಿರಲಿಲ್ಲ. ಇದು ಸತ್ಯ, ಯಾರು ನಂಬಲಿ ಬಿಡಲಿ, ಇದೆಲ್ಲ ಮಹಾ ಸತ್ಯ.
ಇದೇ ಥರ ಇಲ್ಲಿ ಬರೋ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರ?
ನೋಡಿ, ಇವೆಲ್ಲ ಕರ್ಮಾನುಸಾರ. ಅವರು ನಂಬಿಕೆ ಇಟ್ಟು ಕೆಲವ್ರು ಏನು ಮಾಡ್ತಾರೆ, ನಾನು ಸುಮಾರು ಜನಕ್ಕೆ ಬೆಂಗಳೂರಲ್ಲಿ ಹೇಳಿದೆ, ಕೆಲವರೆಲ್ಲ ನಂಬಲಿಲ್ಲ, ಆದರೆ ಕೆಲವ್ರು ನಂಬಿದ್ರು. ನಂಬುದು ಬಂದು ಇಲ್ಲಿ ಬಂದು ಗುರುಗಳ ಆಶೀರ್ವಾದ ಮಾಡಿ ಫಲ ತಗೊತಾ ಇದ್ದಾರೆ. ಆದರೆ ಕೆಲವ್ರು ನಮ್ಮ ಇವಾಗಿನ ಕಲಿಯುಗದಲ್ಲಿ, ಕಂಪ್ಯೂಟರ್ ಯುಗದಲ್ಲಿ ಯಾರು ನಂಬಿಕೆ ಇಲ್ಲ. ಆದರೆ ಇದೆಲ್ಲ ಅವ್ರವ್ರ ಕರ್ಮಾನುಸಾರ ನಡೆಯುತ್ತೆ. ಬಂದು ನಂಬಿಕೆ ಇಟ್ಟು ಮಾಡಿದ್ರೆ ಖಂಡಿತ ಅವ್ರ ಆಸೆಗಳು ನೆರವೇರುತ್ತೆ, ಇರೋ ಕರ್ಮಗಳೆಲ್ಲ ನಿವಾರಣೆ ಆಗಿ. ಇದು ಸತ್ಯ, ಇದರಲ್ಲಿ ಸುಳ್ಳು ಪಳ್ಳು ಆ ಥರದ್ದೇನೂ ಇಲ್ಲ. ಅಂಥ ಮಹಾ ಅದ್ಭುತವಾದ ಶಕ್ತಿ ನನ್ನ ಜೀವಮಾನದಲ್ಲೇ ನಾನು ನೋಡಿರಲಿಲ್ಲ ಸರ್. ಇದು ಮಹಾ ಸತ್ಯ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಬೆಂಗಳೂರಿಂದ ಬಂದಿರೋದು.
ಬೆಂಗಳೂರಿಂದ ಯಾವ ಏರಿಯಾ ಬೆಂಗಳೂರಲ್ಲಿ?
ಬೆಂಗಳೂರು ತ್ಯಾರನಗರದಿಂದ ಬಂದಿರೋದು.
ಎಷ್ಟನೇ ವಾರ ಬಂದಿದ್ದೀರಾ ಇದು?
ಇದು ಎರಡನೇ ಎರಡನೇ ವಾರ ಬಂದಿರೋದು.
ಬರೀ ಎರಡನೇ ವಾರ?
ಎರಡನೇ ವಾರ ಬಂದಿರೋದು.
ಸಮಸ್ಯೆ ಏನಿತ್ತು ನಿಮಗೆ ಕ್ಷೇತ್ರಕ್ಕೆ ಬಂದಾಗ?
ನಮ್ಮದು ಮೇಯ್ನು ಮನೆ ಪ್ರಾಬ್ಲಮ್ ಇತ್ತು.
ಹಾ
ಇಲ್ಲಿ ಬಂದ ಮೇಲೆ ಬಂದು ಒಂದು ವಾರಕ್ಕೆ, ಮಾರನೇ ಇನ್ನೊಂದು ವಾರಕ್ಕೆ ನನಗೆ ರಿಸಲ್ಟ್ ಬಂತು ಮನೆ ಪ್ರಾ ಇದರಿಂದ. ಈಗ ಮ ಪರವಾಗಿಲ್ಲ, ಏನು ತೊಂದರೆ ಏನಿಲ್ಲ.
ಬರೀ
ತೊಂಬತ್ತು ಭಾಗ ತೊಂಬತ್ತೊಂಬತ್ತು ಭಾಗ ಇದಾಗ ಓಕೆ ಆಗಿದೆ.
ಬರೀ ಒಂದು ವಾರದಲ್ಲೇ ರಿಸಲ್ಟ್?
ಒಂದು ವಾರದಲ್ಲಿ ಆಗಿದೆ ರಿಸಲ್ಟ್ ಒಂದು ವಾರದಲ್ಲಿ ಬಂದಿರೋ ರಿಸಲ್ಟ್ ನನಗೆ.
ಓಕೆ.
ನನಗೆ ಇಲ್ಲಿ ಪರವಾಗಿಲ್ಲ, ಬಂದ ಮೇಲೆ ಯಾವುದೇ ತೊಂದರೆಗಳು ಏನು ಇದೇನಿಲ್ಲ.
ನೋಡಿ, ಈಗ ಹೇಳ್ಕೊಡಂತ ಮಂತ್ರ ಇದೆಯಲ್ಲ, ಇದನ್ನ ಓಂ ವಚಬ್ರುವೇ ಸ್ವಾಹ ಹೇಳಿ. ಎಲ್ಲ ಒಂದೇ ಸರಿ ಬರ್ಬೇಕಿಲ್ಲ ಅಂದ್ರೆ ಏನೋ ಬೇರೆ ಇದಾಗುತ್ತೆ. ಓಂ ವಚಬ್ರುವೇ ಸ್ವಾಹ, ಓಂ ವಚ ಬ್ರುವೇ ಸ್ವಾಹ ಹಾಕಿ. ಓಂ ವಚ ಬ್ರುವೇ ಸ್ವಾಹ. ಓಂ ವಚ ಬ್ರುವೇ ಸ್ವಾಹ. ಓಂ ವರದಾಯ ಸ್ವಾಹ. ಓಂ ಸುಖಿನೇ ಸ್ವಾಹ. ಓಂ ವೀರಭದ್ರಾಯ ಸ್ವಾಹ. ಓಂ ವಿರೂಪಾಕ್ಷಾಯ ಸ್ವಾಹ. ಓಂ ವಿದೂರಸ್ಥಾಯ ಸ್ವಾಹ. ಓಂ ವಿಭಾವಸವೇ ಸ್ವಾಹ. ಓಂ ನಕ್ಷತ್ರ ಚಕ್ರ ಸಂಚಾರಣೇ ಸ್ವಾಹ. ಓಂ ಕ್ಷತ್ರಪಾಯ ಸ್ವಾಹ. ಓಂ ಕ್ಷಾತ್ರವರ್ಜಿತಾಯ ಸ್ವಾಹ ಸ್ವಾಹ. ಓಂ ದಯಾಸಾರಾಯ ಸ್ವಾಹ. ಓಂ ಕನಕನಕಭೂಷಣಾಯ ಸ್ವಾಹ. ಓಂ ಭವಗ್ನಾಯ ಸ್ವಾಹ. ಓಂ ಭಕ್ತವರದಾಯ ಸ್ವಾಹ. ಓಂ ಭಕ್ತಭಯವರದಾಯ ಸ್ವಾಹ. ಓಂ ಶತ್ರುಹಂತ್ರೇ ಸ್ವಾಹ. ಓಂ ಶಮೋಪೇತಾಯ ಸ್ವಾಹ. ಓಂ ಶರಣಾಗತ ಪೋಷಣಾಯ ಸ್ವಾಹ. ಓಂ ಸಾಹಸಾಯ ಸ್ವಾಹ. ಓಂ ಸದ್ಗುಣಾಲಕ್ಷಾಯ ಸ್ವಾಹ. ಓಂ ಸಾಧವೇ ಸ್ವಾಹ. ಓಂ ಸಕಲಸಿದ್ಧರಾಯ ಸ್ವಾಹ. ಓಂ ದುಷ್ಟದೂರಾಯ ಸ್ವಾಹ. ಓಂ ಶಿಷ್ಟಪೂಜ್ಯಾಯ ಸ್ವಾಹ. ಓಂ ಸರ್ವಕಷ್ಟ ನಿವಾರಕಾಯ ಸ್ವಾಹ. ಓಂ ದುಃಖಭಂಜನಾಯ ಸ್ವಾಹ. ಓಂ ಧೃತರಾಯ ಸ್ವಾಹ. ಓಂ ಹರೇ ಸ್ವಾಹ. ಓಂ ದುಷ್ಟಹಂತ್ರೇ ಸ್ವಾಹ. ಓಂ ದುರ್ದರ್ಶಯಾಯ ಸ್ವಾಹ. ಓಂ ದುಷ್ಟಕವಿಮೋಚನಾಯ ಸ್ವಾಹ. ಓಂ ಭರದ್ವಾಜಕುಲೋದ್ಭವಾಯ ಸ್ವಾಹ. ಓಂ ಭೂತೃತಾಯ ಸ್ವಾಹ. ಓಂ ವಜ್ರಭೂಷಣಾಯ ಸ್ವಾಹ. ಓಂ ರಕ್ತವಪುಷೇ ಸ್ವಾಹ. ಅಷ್ಟಾಂಗ ಯೋಗನಾಯಕ ಮಹಾಮಣಿ ವಿಲಂಬಿತಾಯ ಕ್ರೌಂಚಗಿರಿ ವಿತರಣತಾರ್ಕ ಸಂಹಾರ ಕಾರಣಾಯ ಶಕ್ತಿ ಶೂಲಕಟ ಖಡ್ಗ ಕೀಟಕ ಪಾಶಾಂಕುಶ ಮುಸಲ್ಮ ಸಾಧಕೇನ ಚಿತ್ರಾಯ ಸಂಸ್ಕೃತಾಯ ದ್ವಾದಶ ಭುಜಾಯ ಹಾರುಣಪೋರು ಕೇಯೂರು ಕನಕಕುಂಡಲ ಭೂಷಿತಾಯ ಸಕಲ ದೇಶ ಮಹಾಪುರುಷಾಯ ಗಾಂಗೇಯಾಯ ಶರಣವಾಯ ದೇವಲಕ್ಷಣ್ಯಾಯ ಸರ್ವಲೋಕ ತ್ರಾಸಯ ತ್ರಾಸಯ ಗಣಪತಿ ಸಹೋದರಾಯ ಭೂತ ಪ್ರೇತ ಪಿಶಾಚ ಸರ್ವೋಪದ್ರ ಉತ್ಸಾರಾಯ ಮಾಂ ರಕ್ಷಕ ಭಗವಾನ್ ಕಾರ್ತಿಕ ಪ್ರಸೀದ ಪ್ರಸೀದ. ಓಂ ನಮೋ ಭಗವತಿ ಸುಬ್ರಹ್ಮಣ್ಯ ಮಹಾಬಲ ಪರಾಕ್ರಮಾಯ ಕ್ರೌಂಚಗಿರಿ ಮರ್ದನಾಯ ಅನೇಕ ಸುರ ಪ್ರಾಣ ಪ್ರಹಾರಾಯ ಇಂದ್ರಾಣಿ ಮಂಗಲ ರಕ್ಷಾಯ ನರಸಿಂಹ ಶತಕೋಟಿ ದೇವತಂಡಕರಾಯ ದುಷ್ಟ ನಿಗ್ರಹಾಯ ಶಿಷ್ಟ ಪರಿಪಾಲಕಾಯ ವೀರ ಮಹಾಬಲ ಹನುಮನ್ ನಾರಸಿಂಹಿ ವಾರಾಹೇ ಸಹಿತ ಇಂದ್ರ ಅಗ್ನಿ ಯಮ ನೈಋತ್ಯ ವರುಣ ವಾಯು ಕುಬೇರೇಶನಿ ಶಾನ್ವಿ ಆಕಾಶ ಪಾತಾಳವಂದನಾಯ ನಾಗಾಧಿಪತಿಯೇ ಅನಂತಾಯ ನಮಃ. ಸ್ವಲ್ಪ ಹಾಲು ಹಾಕಿ ಈಗ. ಓಂ ನಮೋ ಅಸ್ತು. ಎಲ್ಲ ಹಾಕ್ಬೇಡಿ, ತಲೆ ಮೇಲೆ ಸುರಿದು ಬಿಡುತ್ತೆ ಮತ್ತೆ. ಓಂ ನಮೋ ಅಸ್ತು ಸರ್ಪೇಭ್ಯೋ ಏಕೇಚ ಪೃಥ್ವಿ. ಓಂ ಅಚಪ್ರವೇ ಸ್ವಾಹ. ಓಂ ಅಚಪ್ರವೇ ಸ್ವಾಹ. ಅಲ್ಲಿ ಮೂರು, ಐದು ಜನ ಸಾಕು. ನೀನೇನ್ ಮಾಡ್ತದ? ಐದು ಜನ ಬಿಡು. ಇಲ್ಲ ಪಕ್ ನಿಂತ್ಕ, ಪಕ್ ನಿಂತ್ಕಣ ಅಪ್ಪಯ್ಯ, ಪಕ್ ನಿಂತ್ಕಪ್ಪ. ಹೋಗಿ ಜಾಗ ಬಿಡಿ, ಜಾಗ ಬಿಡಿ. ಮೂರು ಸುತ್ತ ಬನ್ನಿ ಬೇಗ ಬೇಗ.
ಬಲಗಾಲಿಟ್ಟು ದಾಟು, ಆ ಕಡೆ ಬಾ, ಸುತ್ಕೊಂಡ್ ಬಾ.
ಏ ಇರಿ ಇರಿ.
ಒಳಗಡೆ ಇಟ್ಕೊಳ್ಳಿ, ಕೈ ತಗೊಳ್ಳಿ, ದಾಟಿ.
ಇಡಿ ಇದ್ರೊಳಗಡೆ ತಗೊಳ್ಳಿ, ನಿಂತ್ಕೊಳ್ಳಿ, ಆ ಕಡೆ ತಿರ್ಕೊಳ್ಳಿ.
ಬನ್ನಿ ಆ ಕಡೆ.
ಬನ್ನಿ ಈ ಕಡೆ.
ಹೇಳಿ, ಮಯಾಪೂರ್ವ ಭವೇನಾಗ ಹಿಂಸಿತ ಯೂಯಮೇ ವಹಿ ತಕ್ಷಮಧ್ವಂ ಕೃಪಾದೃಷ್ಟಿಂ ಕುರುಧ್ವಂ ಜೀವಪುತ್ರಕಂ. ಒಳಗಡೆ ಹಾಕಿ.
ಒಟ್ಟಿಗೆ ಹಾಕಿ. ಹಾಂ, ಸೂಪರ್.
ಮಮ ಸಕಲ ಮನೋಭೀಷ್ಟ ಫಲಸಿದ್ಧ್ಯರ್ಥಂ ಜಗನ್ಮಾತ ಅನುಗ್ರಹಣಂತು ಭವಂತಃ. ಪೂರ್ವದಲ್ಲಿ ಚಾಪೆ ತೆಗೆದ್ಬಿಡು ಅಮ್ಮ, ಅಲ್ಲಿ ಬಿಟ್ಬಿಟ್ಟು ರಂಗೋಲಿಯಲ್ಲಿ ಅಷ್ಟು ಜನ ಪದ್ಮ ಹಾಕಿ.
ನೋಡುದ್ರಲ್ಲ ವೀಕ್ಷಕರೇ, ಭಕ್ತರಹಳ್ಳಿ ಶ್ರೀ ಶನೇಶ್ವರ ಶ್ರೀ ಮಹಾದುರ್ಗೆಯ ಮಹಿಮೆಯನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಭಕ್ತರಹಳ್ಳಿ ಶ್ರೀ ಶನೀಶ್ವರ ಶ್ರೀ ಮಹಾದುರ್ಗೆ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.